ನಾವು ಈಗ I was eating breakfast, I was walking to work, I was reading books, I was liking ಅಂತ ಬರಲ್ಲ, I was drinking coffee, I was going to market, I was watching a movie, I was cooking dinner, I was listening to music, I was studying English. So these are past continuous tense. ಇದರಲ್ಲಿ ಯಾರಿಗಾದ್ರೂ ಏನಾದರೂ ಡೌಟ್ ಇದೆಯಾ? ಪಾಸ್ಟ್ ಕಂಟಿನ್ಯೂಸ್ ಅಲ್ಲ ಇದು, ಪ್ರೆಸೆಂಟ್ ಕಂಟಿನ್ಯೂಸ್ ಸರ್, ಇಲ್ಲ ಸಿಂಪಲ್ ಪ್ರೆಸೆಂಟ್, ಈ ಥರ ಏನಾದರೂ ಡೌಟ್ ಇದೆಯಾ? ಒಂದು ಟೆನ್ಸ್ ನಿಮಗೆ ಆರು ಟೆನ್ಸ್ ನಾವು ಮಾಡಿದ್ವಲ್ಲ, ಯಾವುದೇ ಯಾವುದೇ ಸಬ್ಜೆಕ್ಟ್ ಪ್ರೊನೌನ್ ತೊಗೊಂಡು ಅದರಲ್ಲಿ ಈ ಥರ ಟೆ ಈ ಸೆಂಟೆನ್ಸ್ ಇದೆ ಅಂತ ಹೇಳಿದ್ರೆ ಇದು ಇಂಥ ಟೆನ್ಸ್ ಅಂತಲೇ ನೀವು ಕನ್ಫರ್ಮ್ ಆಗಿ ನೀವು ತಲೆ ಮೇಲೆ ಹೊಡೆದು ಹೇಳೋಂಗಿರಬೇಕು. ಟೆನ್ಸಲ್ಲಿ ಮಾತ್ರ ಟೆನ್ಸ್ ನಿಮಗೆ ಕರೆಕ್ಟ್ ಆಯಿತಾ, ಹಂಡ್ರೆಡ್ ಪರ್ಸೆಂಟ್ ಟೆನ್ಸ್ ಬಂತ ನಿಮಗೆ, ನಿಮಗೆ ನೈಂಟಿ ಪರ್ಸೆಂಟ್ ಇಂಗ್ಲೀಷ್ ಬಂದಂಗೆ. ಓಕೆ, ನಾವು ಇದನ್ನು ನಾವು ಈಗ ನಾನು ಹೇಳಿದೆ, ನಾನು ಹೇಳ್ತಾ ಇದ್ದೀನಿ. ಓಕೆ ಸರ್, ನೀವು ಅವಾಗ ಏನು ಮಾಡ್ತಾಯಿದ್ರಿ ಅಂತ ಕೇಳಿದ್ರೆ I was eating breakfast, ನಾನು ಬ್ರೇಕ್ಫಾಸ್ಟ್ ತಿಂತಾ ಇದ್ದೆ. ಆಮೇಲೆ ನೀವು ಇದನ್ನು ಬೇರೆಯವ್ರಿಗೆ ಹೇಳೋದಾದರೆ, ಅವ್ರು ನಾನು ಕೇಳಿದಾಗ ಹಿಂಗೆ ಹೇಳಿದ್ರು, ಏನಂತ ಹೇಳಿದ್ರು, ಅವರು ತಿಂಡಿ ತಿಂತಾ ಇದ್ರಂತೆ, ಹಾಗೆ ಹೇಳ್ತೀರ. ಅವ್ರು ತಿಂಡಿ ತಿಂತಾ ತಿಂಡಿ ತಿನ್ ತಿನ್ ತಿಂಡಿ ತಿಂತಾ ಇದ್ದೆ ಅಂತ ಹೇಳಿದ್ರು ಅಂತ ಹೇಳ್ತೀವ? ಹೌದು ಹೌದು, ಹಾಗೆ ಹೇಳ್ತೀವಿ. ಕನ್ನಡದಲ್ಲಿ ಟೆನ್ಸ್ ಚೇಂಜ್ ಆಗಲ್ಲ. ಅವರು ತಿಂಡಿ ತಿಂತಾ ಇದ್ರು, ಅವ್ರು ಏನು ಮಾಡ್ತಿದ್ರು ಅಂತ ಅವಾಗ, ಅವರು ತಿಂಡಿ ತಿಂತಾ ಇದ್ದರಂತೆ. ದ ಯಾಕೆ ನಾನು ತಿಂಡಿ ತಿಂತಾ ಇದ್ದೆ ಅದಿದೆಯಲ್ವಾ, ಅದಕ್ಕೆ ದ ಇದ್ದೆ ಏನು, ಯಾಕೆ ನಾನು ತಿಂಡಿ ತಿಂಡಿ ತಿಂತಾ ಇದ್ದೀನಿ, ತಿಂಡಿ ತಿಂತಾ ಇದ್ದೆ, ರೈಟ್?
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಸೊ ಇದ್ದೆ ಅಲ್ಲಿ ಒತ್ತಿದೆ, ದಾಗೆ ಒತ್ತಿದೆ, ಆ ಒತ್ತಿಗೆ ನಾವು ಏನು ಹಾಕಬೇಕು, ಹ್ಯಾಡ್ ಹಾಕಬೇಕು. ನಾನು ಹೇಳಿದೆ ದಾಗೆ ಒತ್ತು ಬಂದರೆ ಎಲ್ಲ ಕಡೆ ನೀವು ಹ್ಯಾಡ್ ಹಾಕಬೇಕು. ಓಕೆ, ನಾವು let's see. ಈಗ ಡೈರೆಕ್ಟ್ ನೋಡಿ, I said that use ಮಾಡ್ಬೋದು, ಬಿಡ್ಬೋದು ಅಲ್ಲ. He said, he said that I was eating breakfast. ಅವ್ನು ಹೇಳ್ದ ನಾನು ತಿಂಡಿ ತಿಂತಾ ಇದ್ದೆ ಅಂತ. ಯಾರು? ಆತ. ಇದನ್ನು ನಾವು he said that, ಅವನು ಹೇಳ್ದ, ಅವನು ತಿಂಡಿಯನ್ನು ತಿನ್ನುತ್ತಾ ಇದ್ದನಂತೆ. ಇಲ್ಲಿ ನಿಮಗೆ ಏನಿದೆ, ದ ಒತ್ತಕ್ಷರ ಇದೆ ತಾನೆ, So obviously had ಹಾಕಲೇಬೇಕು. ಓಕೆ, ದಾ ಇದ್ದಾಗ ನೀವು ಎಲ್ಲ ಕಡೆ ಹ್ಯಾಡ್ ಹಾಕಲೇಬೇಕು, ಬೇರೆ ಏನೂ ಆಪ್ಷನ್ ತಲೆ ಕೆಡಿಸ್ಕೋಬೇಡಿ. ಫಸ್ಟು ಸೆಂಟೆನ್ಸಲ್ಲಿ ಏನಿದೆ ನೋಡಿ, ಹ್ಯಾಡ್ ಹಾಕ್ಬಿಡಿ ಅಷ್ಟೇ. Next, he said that he had been. ಇದನ್ನು ಬೀನ್ ಅಥವಾ ಬಿನ್ ಅಂತ ಹೇಳ್ಬೋದು. ಬಿನ್ ಅಂತ ಅಮೆರಿಕನ್ ಇಂಗ್ಲೀಷಲ್ಲಿ ಸ್ಟೈಲಾಗಿ ಹೇಳ್ತಾರೆ. ಕರೆಕ್ಟ್ ಪ್ರೊನೌನ್ಸಿಯೇಷನ್ ಬೀನ್, ಬ್ರಿಟಿಷ್ ಇಂಗ್ಲೀಷಲ್ಲಿ been is also okay, been is also, ಹೆಂಗಾದ್ರೂ ಹೇಳಿ, no problem. He said that he had been. ನೋಡಿ ಇಲ್ಲಿ ಬಿನ್ ಹಾಕಲಿಲ್ಲ ಅಂದರೆ ಏನಾಗುತ್ತೆ ನೋಡಿ. ಅವನು ಅವನು ಹೇಳಿದ, ಅವನು ತಿಂಡಿಯನ್ನು ತಿನ್ನುತ್ತಾ, ಈ ಇದ್ದ ಇದೆಯಲ್ವಾ, ಇದ್ದ ಇದ್ದ ಇದರ ಕನ್ನಡದಲ್ಲಿ ಪ್ರೆಸೆಂಟ್ ಫಾರ್ಮ್ ಹೇಳಿ ಅಥವಾ ಫ್ಯೂಚರಲ್ಲಿ ಪ್ರೆಸೆಂಟ್ ಫಾರ್ಮ್ ಇರು, ಇರು ತಾನೆ. ಇರುವುದು ಪಾಸ್ಟ್ ಫಾರ್ಮ್ ಇದ್ದ, ಇರು ಅನ್ನೋದ್ರ ಪಾಸ್ಟ್ ಫಾರ್ಮ್ ಇದ್ದ. ಸೊ ಆ ಇರುನೇ ಬಿನ್, ಬಿನ್ ಸಾರಿ ಇರು ಬಿ, ಇದ್ದ ಬಿನ್, ಇದ್ದ. ಏನ್ ಏನ್ ಡ್ಯಾಶ್ ತಾ ಇದ್ದ, ತಿನ್ನು, ತಿಂಡಿಯನ್ನು ತಿನ್ನು, ತಿನ್ನು ಈಟ್, ತಾ I N G, had ಇರು, ಹ್ಯಾಡ್ ಇರು, ಹ್ಯಾಡ್ ಬಿನ್ ಇದ್ದ, ಹ್ಯಾ ಸಾರಿ ಹ್ಯಾಡ್ ಅಲ್ಲ ಬಿ ಇರು, ಹ್ಯಾಡ್ ಬಿನ್ ಇದ್ದ. ಸೊ ಹ್ಯಾಡ್ ಇರು ಅಲ್ಲ, ಬಿ ಅಂತ ಇಂಗ್ಲೀಷಲ್ಲಿ ಬಂತು ಅಂದರೆ ಬಿ, ಬಿ ಇದರ ಅರ್ಥ ಏನು? ಇರು ಅಂತ ತಾನೇ. ಇರು, ಸುಮ್ಮನಿರು, ಬಿ ಕ್ವಾಯಟ್ ಅಲ್ವಾ?
Yes, sir.
ಇರು, ಸುಮ್ಮನಿರು, be quiet, be calm, calm ಆಗಿರು, ಅಥವಾ ಬಿ ಪೇಷಂಟ್, ತಾಳ್ಮೆಯಿಂದಿರು, ಬಿ ಕೇರ್ಫುಲ್, ಕೇರ್ಫುಲ್ಲಾಗಿ ಇರು. ಬಿ ಅಂದರೆ ಏನು? ಇರುನೇ. ಅದು ಪಾಸ್ಟಿಗೆ ಹೋದಾಗ ಬಿನ್ ಆಗುತ್ತೆ. ಓಕೆ, ಆಯ್ತು. ಸೊ ಹಾಗಾಗಿ ಅದು ಮೀನಿಂಗ್ ಏನಾಗುತ್ತೆ? ಅವನು ಹೇಳಿದ, ಅವನು ತಿಂಡಿಯನ್ನು ತಿನ್ನುತ್ತಾ ಇದ್ದನಂತೆ. ಓಕೆ, ಸೊ ಇಲ್ಲಿ ನಾವು ಕನ್ನಡದಲ್ಲಿ ಇದನ್ನು ಕನ್ನಡದಲ್ಲಿ ಇರೋದನ್ನು ಡೈರೆಕ್ಟಾಗಿ ನೀವು ಟ್ರಾನ್ಸ್ಲೇಟ್ ಮಾಡಿ ನೋಡಿ. ಅವನು ತಿಂಡಿ ತಿಂತಾ ಇದ್ದಂತೆ, he said that. Okay, ನಾನು ತಿಂಡಿ ತಿಂತಾ ಇದ್ದೆ ಅಂತ ಇಟ್ಕೊಳ್ಳಿ. ಇಲ್ಲಿ ನಂತೆ ಇರೋದ್ರಿಂದ ನಾವಿಲ್ಲಿ ಹ್ಯಾಡ್ ಬಿನ್ ಹಾಕ್ತೀವಿ. ಇಲ್ಲಾಂದರೆ ಅವನು ತಿಂಡಿ ತಿಂತಾ ಇದ್ನಂತೆ, ಅವನು ತಿಂಡಿ ತಿಂತಾ ಇದ್ದ, ಅವನು ತಿಂಡಿ ತಿಂತಾ ಇದ್ದ, he was eating breakfast. ಅವನೇನು ಮಾಡ್ತಾ ಇದ್ದ? He was eating breakfast. ಅವನು ಶಾಲೆಗೆ ಹೋಗ್ತಾ ಇದ್ದ, he was going to school. ಅವನು ಶಾಲೆಗೆ ಹೋಗ್ತಾ ಇದ್ದ, he was going to school. ಅವನು ಟಿ ವಿ ನೋಡ್ತಾ ಇದ್ದ, he was watching T V, right? ಇಲ್ಲೆಲ್ಲ ನಾವು ವಾಚ್ ಡೈರೆಕ್ಟಾಗಿ ಹೇಳ್ತಾ ಇದ್ದೀವಿ, ನಾವು ಡೈರೆಕ್ಟಾಗಿ ಹೇಳ್ತಾ ಇದ್ದೀವಿ, ಇನ್ನೊಬ್ರು ಹೇಳಿರೋದನ್ನು ಹೇಳ್ತಾ ಇರೋದಲ್ಲ. ಡೈರೆಕ್ಟಾಗಿ ಹೇಳಬೇಕಾದ್ರೆ ಕನ್ನಡದಲ್ಲಿ ಇನ್ನೊಬ್ರು ಹೇಳಿರೋದನ್ನು ಹೇಳಬೇಕಾದ್ರೆ ಕನ್ನಡದಲ್ಲಿ ಎರಡು ಒಂದೇ ಥರ ಕಾಣಿಸುತ್ತೆ. ಎಕ್ಸೆಪ್ಟ್ this, ನಂತೆ ಅಂತ ಹೇಳ್ತೀವಿ. ಇನ್ನು ನಂತೆ ತೆಗೆದ್ರೆ ಅವನು ಅವನು ಹೇಳಿದ ಬಿಟ್ಬಿಡಿ, ಅವನು ತಿಂಡಿಯನ್ನು ತಿನ್ನುತ್ತಾ ಇದ್ದ. ಇದನ್ನು ಟ್ರಾನ್ಸ್ಲೇಟ್ ಮಾಡಿದಾಗ ಏನಾಗುತ್ತೆ? He was eating breakfast ಅಲ್ವಾ? ಆಗ ನಾವಿಲ್ಲಿ ಏನು ಮಾಡಬೇಕಾಗುತ್ತೆ? ಅವನು ತಿಂಡಿಯನ್ನು ತಿನ್ನುತ್ತಾ ಇದ್ದ, he was eating breakfast ಅಂತ ಹೇಳಬೇಕಾಗುತ್ತೆ. ಬಟ್ ಇಲ್ಲಿ ಏನಿದೆ? ಇಲ್ಲಿ ನಂತೆ ಇದೆ ಒಂದು, ಆಮೇಲೆ ಯಾರೋ ಹೇಳಿದ್ದನ್ನು ನಾವು ಹೇಳ್ತಾ ಇದ್ದೀವಿ ಅಲ್ವಾ? ಹಾಗಾಗಿ ಇಲ್ಲಿ ಚೇಂಜಸ್ ಆಗುತ್ತೆ. ಸೊ ಇಲ್ಲಿ ನೀವು ಹ್ಯಾಡ್ ಬಿನ್ ಬಳಸಲೇಬೇಕಾಗುತ್ತೆ. He said that, ಇದು ಕಾಮನ್ ಆಗಿ ಕಾಮನ್ ಆಗಿ ಎಲ್ಲರೂ ಇದನ್ನು ಬಳಸ್ತಾರಾ ಅಂತ ಕೇಳಿದ್ರೆ I don't think ಎಲ್ಲರೂ ಬಳಸ್ತಾರೆ, ಬಳಸಲ್ಲ. ಕಾಮನ್ ಕಾಮನ್ ಆಗಿ ಅಂದರೆ ತುಂಬ ಜನ ಅಂತಲ್ಲ, ಸ್ಪಷ್ಟವಾಗಿ ಇಂಗ್ಲೀಷು ಮಾತಾಡೋರು, ಕರೆಕ್ಟಾಗಿ ಸ್ಟ್ಯಾಂಡರ್ಡಾಗಿ ಮಾತಾಡೋರು ಇದನ್ನು ಬಳಸೇ ಬಳಸ್ತಾರೆ. ಮತ್ತು foreigners of course hundred percent ಅವ್ರನ್ನ ಬಳಸೇ ಬಳಸ್ತಾರೆ. ನಾವು ಇಂಡಿಯನ್ಸು ಇದನ್ನು ಬಳಸೋದಿಲ್ಲ, ತುಂಬ ಜನ ಬಳಸೋದೇ ಇಲ್ಲ. What did he say? He said that he was no he was watching T V. He said that he was watching T V ಅಂತಲೇ ಅವನು ಟಿ ವಿ ನೋಡ್ತಾ ಇದ್ದ ಅಂತ ಹೇಳ್ದ ಅಂತಲೇ ಹೇಳ್ತಾರೆ ಹೊರತು he said that he had been watching T V ಅಂತ ಯಾರು ಅಂದರೆ ನಾನು ಹೇಳೋದೊಂದು ಸ್ಟ್ಯಾಂಡರ್ಡಾಗಿ ತುಂಬ ಕರೆಕ್ಟಾಗಿ ಮಾತಾಡೋರು ಬಹಳ ಕಡಿಮೆ ಅಲ್ವಾ? ಸೊ ಹಾಗಾಗಿ this is the correct way of you know speaking. ಗ್ರಾಮರ್ನ ಎಲ್ಲೂ ತಪ್ಪು ಮಾಡೋ ಹಾಗೆ ಇಲ್ಲ. ಗ್ರಾಮರ್ ಮಿಸ್ಟೇಕ್ ಮಾಡಿದ್ರೆ ಅದು ನಮ್ಮ ಅನುಕೂಲಕ್ಕೆ ನಾವು ಮಾಡ್ಕೊಂಡಂಗೆ ಆಗುತ್ತೆ. ಕನ್ನಡದಲ್ಲಿ ಇದು ನಡೆಯುತ್ತಾ? ಇಲ್ಲ. ಕನ್ನಡದಲ್ಲಿ ನಮಗೆ ಬೇಕಾದಂಗೆ ನಾವು ಹೇಳೋಕ್ಕಾಗಲ್ಲ. ಬಟ್ ಕಾಮನಾಗಿ ನಾವು ಹೆಂಗೆ ಮಾತಾಡ್ತೀವಿ ಅದೇ ಸರಿ ಅಲ್ವಾ? ರೈಟ್. ಕನ್ನಡ ಇನ್ನೊಬ್ರು ಕಲಿಬೇಕಾದ್ರೆ ಹಾಗೆ ಕಲಿಬೇಕು, ಬೇರೆ ಲ್ಯಾಂಗ್ವೇಜ್ನವರು ಕಲಿಬೇಕಾದ್ರೆ. ಓಕೆ, ನಾವು let's move on to the other example. He said that he had been walking to work. ಅವನೇನು ಮಾಡ್ತಾ ಇದ್ದ? He said that he had been walking to work. So ಇದ್ರದ್ದು ಕರೆಕ್ಟ್ ಓಕೆ ಟೈಮ್ ಲೈನ್ ನಾನು ಹೇಳಬೇಕಾದ್ರೆ, ಈಗ ಈ ಟೈಮಲ್ಲಿ ಇಷ್ಟೊತ್ತಿಂದ ಉದಾಹರಣೆಗೆ ಒಂಬತ್ತು ಗಂಟೆಯಿಂದ ಒಂಬತ್ತು ಕಾಲು ತನಕ ನಡ್ಕೊಂಡು ಹೋಗ್ತಾ ಇದ್ದದ್ದ ಇದ್ದ ಕ್ರಿಯೆ ಎಕ್ಸ್. ಸೊ ಈ ಟೈಮನ್ನು ಅವ್ರು ಹೇಳ್ತಾ ಇರೋದು. ಇಲ್ಲಿಂದ ಒಂಬತ್ತು ಗಂಟೆಯಿಂದ ಒಂಬತ್ತು ಕಾಲು ತನಕ ಏನು ಮಾಡ್ತಾ ಇದ್ದೆ? ಒಂಬತ್ತು ಗಂಟೆಯಿಂದ ಒಂಬತ್ತು ಕಾಲು ತನಕ ನಾನು ಕೆಲಸಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೆ. ಸೊ ಅದು ಮುಗೀತದು. ಓಕೆ, I was ಅದು ಹೇಳಬೇಕಾದ್ರೆ ಅವರು ಡೈರೆಕ್ಟಾಗಿ ಹೇಳಬೇಕಾದ್ರೆ ಹಾಗೆ ಹೇಳ್ತಾರೆ. ನಾವು ಇನ್ನೊಬ್ರಿಗೆ ಹೇಳಬೇಕಾದ್ರೆ ಈ ಹೊತ್ತಿಂದ ಈ ಹೊತ್ತಿಂದ ಅದು ಆಲ್ರೆಡಿ ಮುಗ್ದಿದೆ, ಅದು ಇನ್ನೊಬ್ರು ಹೇಳಿರೋದು, ಹಾಗಾಗಿ ನಾವು ಇದನ್ನು ಹೇಳಬೇಕಾಗುತ್ತೆ. He was walking ಅಂತ ಹೇಳೋಕ್ಕಾಗಲ್ಲ, he had been walking. Okay, so he had been walking to work. He said that he had been reading books in his free time. He said that he had been reading books in his free time.
He said that he had been going to market. He said that he had been going to market. ಅವನು ಕೆಲಸ ಮಾರ್ಕೆಟಿಗೆ ಹೋಗ್ತಾ ಇದ್ದ ಅಂತ ಅವನು ಹೇಳ್ದ. He said that he had been cooking dinner. ಅವನು ಅಡುಗೆ ಮಾಡ್ತಾ ಇದ್ದ ಅಂತ ಅವನು ಹೇಳ್ದ. He said that he was cooking, ಅದು ರಾಂಗ್ ಆಗುತ್ತೆ. ಬಟ್ ಆಡು ಭಾಷೆಯಲ್ಲಿ ನಾವು ಇಂಡಿಯನ್ಸ್ ಅದನ್ನು ಯೂಸ್ ಮಾಡ್ತೀವಿ. He said that he had been listening to music. ಅವನು ಹೇಳ್ದ ಅವನು ಹಾಡುಗಳನ್ನು ಹಾಡನ್ನು ಕೇಳ್ತಾ ಇದ್ದ ಅಂತ. He said that he had been studying English. Okay, so ಎಲ್ಲಿ ಬಂದಾಗ ಇಲ್ಲಿ ನೋಡಿ, I was studying. I ಅಂದರೆ it depends, ನನ್ನ ಅವನ ಬಗ್ಗೆನೇ ಹೇಳ್ತಾ ಇದ್ದೇನೆ ಅಲ್ಲ ಬೇರೆಯವ್ರ ಬಗ್ಗೆ ಹೇಳ್ತಾ ಇದ್ದಾರೆ, it depends. Okay, he said that he he said that that ಬೇಡ, ಇದು direct speech, right? He said I was studying, ಇದು ಡೈರೆಕ್ಟ್ ಸ್ಪೀಚ್. ನಾವು ಇದನ್ನು ಬೇರೆಯವ್ರಿಗೆ ಹೇಳಬೇಕಾದ್ರೆ he said that he had been studying English. Okay.